ಎಲ್ರಿಗೂ ನಮಸ್ಕಾರ. ಈ ದಿನ ನಾವೊಂದು ಸ್ಯಾಟ್ಸ್ ಎಮ್ ಡಿ ಎಮ್ಗೆ ಸಂಬಂಧಪಟ್ಟಂತೆ ಈ ಒಂದು ಸ್ಯಾಟ್ಸ್ ಎಮ್ ಡಿ ಎಮ್ನಲ್ಲಿ ಮಧ್ಯಾಹ್ನದ ಬಿಸಿಯೂಟದ ಒಂದು ಮಕ್ಕಳ ಮಾಹಿತಿಯನ್ನು ಹಾಜರಾತಿಯನ್ನು ತುಂಬೋದು ಹೇಗೆ ಅನ್ನೋದ್ರ ಬಗ್ಗೆ ಈಗ ಆಲ್ರೆಡಿ ನಮಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯ ಅಲ್ವಾ ಸ್ನೇಹಿತರೆ. ಹಾಗಾದಾಗ ಸಂದರ್ಭದಲ್ಲಿ ಈಗ ನಾವು ಮಧ್ಯಾಹ್ನದ ಬಿಸಿಯೂಟವನ್ನು ತುಂಬತಕ್ಕಂಥ ಸಂದರ್ಭದಲ್ಲಿ ನಮಗೆ ಮಕ್ಕಳ ಮಾಹಿತಿಯನ್ನು ನಾವು ತುಂಬ್ತಾ ಹೋಗ್ತೀವಿ. ಅಂತಹ ಸಂದರ್ಭದಲ್ಲಿ ನಾವೆಲ್ಲಿ ತುಂಬ್ತೀವಿ, ಎಮ್ ಡಿ ಎಮ್ ಬೆನಿಫಿಷರೀಸ್ ಅಂತ ನಾವು ಅಲ್ಲಿ ಟಚ್ ಕೊಡ್ತೀವಿ. ಇಲ್ಲಿ ಟಚ್ ಕೊಟ್ಟಂಥ ಸಂದರ್ಭದಲ್ಲಿ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಈ ಒಂದು ಇಂಟರ್ಫೇಸ್ನಲ್ಲಿ ನಾವು ಏನು ಮಾಡ್ತೀವಿ, ಕ್ಲಾಸನ್ನು ಸೆಲೆಕ್ಟ್ ಮಾಡ್ತೀವಿ, ಸೆಕ್ಷನ್ ಸೆಲೆಕ್ಟ್ ಮಾಡ್ಕೊತೀವಿ, ಅಟೆಂಡೆನ್ಸನ್ನು ತಗೊಳ್ತೀವಿ ಮತ್ತು ಟೀಚರ್ಸ್ ನೇಮನ್ನು ಯಾರು ಹಾಕಿದರೆ ತೊಗೊಳ್ತೀವಿ. ಅದಾದಮೇಲೆ ಮಾರ್ನಿಂಗ್ ಸೆಷನ್ನು ಮಧ್ಯಾಹ್ನ ಮಧ್ಯಾಹ್ನ ಸೆಷನ್ ಅಂತ ತಗೊಳ್ತೀವಿ. ಅದಾದಮೇಲೆ ಫಿಲ್ ಅಟೆಂಡೆನ್ಸ್ ಅಂತ ಕಾಣುತ್ತೆ ಸ್ನೇಹಿತರೆ. ಅವಾಗ ನಾನು ಒಂದನೇ ಕ್ಲಾಸ್ ಎ ಸೆಕ್ಷನ್ ತೊಗೊಂಡಿದ್ದೀನಿ, ಅಸೈನ್ಡ್ ಟೀಚರ್ ನೇಮನ್ನು ತೊಗೊಳ್ತಾ ಇದ್ದೀನಿ. ಟೀಚರ್ ನೇಮ್ ತೊಗೊಂಡ್ಬಿಟ್ಟು ಇಲ್ಲಿ ಮಾರ್ನಿಂಗ್ ಓಕೆ. ಅದಾದಮೇಲೆ ಇಲ್ಲಿ ಫಿಲ್ ಅಟೆಂಡೆನ್ಸ್ ಅಂತ ಬರುತ್ತೆ, ಅದನ್ನು ಸರ್ಚ್ ಕೊಡ್ತಾ ಇದ್ದೀನಿ. ಸರ್ಚ್ ಅಂತ ಕೊಟ್ಟಂತಹ ಸಂದರ್ಭದಲ್ಲಿ ನಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ, ನೋ ಸ್ಟೂಡೆಂಟ್ ಡಾಟಾ ಫೌಂಡ್ ಅಂತ ಬರುತ್ತೆ. ಅಂದರೆ ಮಕ್ಕಳ ಮಾಹಿತಿ ಇಲ್ಲಿಗೆ ಬಂದಿಲ್ಲ. ಹಾಗಾದರೆ ನಾವು ಈ ಮಕ್ಕಳ ಮಾಹಿತಿಯನ್ನು ಈ ಒಂದು ಆಪಿಗೆ ತೊಗೊಂಡು ಬರೋದು ಹೇಗೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಮೊಬೈಲ್ನಲ್ಲಿರ್ತಕ್ಕಂತಹ ಗೂಗಲ್ ಸರ್ಚ್ ಇಂಜಿನ್ಗೆ ಹೋಗ್ಬಿಟ್ಟು ಅಲ್ಲಿ ಗೂಗಲ್ ಸರ್ಚ್ ಇಂಜಿನಲ್ಲಿ ಸ್ಯಾಟ್ಸ್ ಎಮ್ ಡಿ ಎಮ್ ಅಂತ ಟೈಪ್ ಮಾಡಿ. ಸ್ಯಾಟ್ಸ್ ಎಮ್ ಡಿ ಎಮ್ ಅಂತ ಟೈಪ್ ಮಾಡಿದಾಗ ಸ್ಯಾಟ್ಸ್ ಎಮ್ ಡಿ ಎಮ್ ಲಾಗಿನ್ ಅಂತ ಕಾಣುತ್ತೆ. ಅದನ್ನು ಟಚ್ ಮಾಡಿ. ಟಚ್ ಮಾಡಿದಾಗ ಈ ಥರ ಇಂಟರ್ಫೇಸ್ ಕಾಣುತ್ತೆ. ಅಲ್ಲಿ ಸ್ಯಾಟ್ಸ್ ಲಾಗಿನ್ ಅಂತ ಕೊಡಿ. ಸ್ಯಾಟ್ಸ್ ಲಾಗಿನ್ ಅಂತ ಕೊಟ್ಟಂಥ ಸಂದರ್ಭದಲ್ಲಿ ನಮಗೆ ಈ ಥರ ಇಂಟರ್ಫೇಸ್ ಕಾಣಬೇಕು ಸ್ನೇಹಿತರೆ. ಇದು ಸ್ಯಾಟ್ಸ್ ಎಮ್ ಡಿ ಎಮ್ ಲಾಗಿನ್ನ ಒಂದು ಹೋಮ್ ಪೇಜ್ ಆಗಿದೆ. ಇಲ್ಲಿ ನೋಡಿ, ಇಲ್ಲಿ ಮೇಲೆ ನಾವು ಏನು ಮಾಡ್ತಾ ಇದ್ದೀವಿ, ಇಲ್ಲಿ ಯೂಸರ್ ನೇಮು, ಇಲ್ಲಿ ಪಾಸ್ವರ್ಡು ಹಾಕಿ ಇಲ್ಲಿ ಕ್ಯಾಪ್ಚಾ ಕೋಡನ್ನು ಎಂಟ್ರಿ ಮಾಡಿಬಿಟ್ಟು ಇಲ್ಲಿ ಲಾಗಿನ್ ಅಂತ ಕಾಣ್ತಾ ಇದೆಯಲ್ಲ, ಆ ಲಾಗಿನನ್ನು ಟಚ್ ಮಾಡ್ತಾಯಿದ್ದೀವಿ. ಲಾಗಿನನ್ನು ಟಚ್ ಮಾಡಿದಂಥ ಸಂದರ್ಭದಲ್ಲಿ ನಮಗೇನಾಗ್ತದೆ, ಈ ಎಮ್ ಡಿ ಎಮ್ಗೆ ಸಂಬಂಧಪಟ್ಟಂತಹ ಮುಖ್ಯವಾದಂತಹ ಒಂದು ಹೋಮ್ ಪೇಜಿಗೆ ಬರ್ತಾ ಇದೆ. ನೇಮ್ ಮತ್ತು ಪಾಸ್ವರ್ಡ್ ಹಾಕಿದಾದಮೇಲೆ ನಮ್ಗೆ ಈ ಥರದ ಒಂದು ಇಂಟರ್ಫೇಸ್ ಕಾಣುತ್ತೆ ಸ್ನೇಹಿತರೆ. ಈ ಒಂದು ಇಂಟರ್ಫೇಸ್ನಲ್ಲಿ ಪ್ರಧಾನಮಂತ್ರಿ ಪೋಷಣ್ ಮತ್ತು ಶಕ್ತಿ ನಿರ್ಮಾಣ ಒಂದು ಹೋಮ್ ಪೇಜ್ ಆಗಿದೆ. ಇದರ ಒಂದು ಎಡಭಾಗದ ಮೂಲೆಯಲ್ಲಿ ಮೂರು ಲೈನ್ಗಳು ಕಾಣ್ತದೆ. ಈ ಮೂರು ಲೈನ್ಗಳ ಮೇಲೆ ಟಚ್ ಮಾಡಿ. ಮೂರು ಲೈನ್ಗಳ ಮೇಲೆ ಟಚ್ ಮಾಡಿದಂಥ ಸಂದರ್ಭದಲ್ಲಿ ನಮಗೆ ಇಲ್ಲೊಂದಿಷ್ಟು ಆಪ್ಷನ್ಗಳು ಓಪನ್ ಆಗ್ತವೆ. ಅದು ಯಾವುದಪ್ಪ ಅಂದರೆ ಎಮ್ ಡಿ ಎಮ್ ಬೆನಿಫಿಷರೀಸ್ ಅಂತ ಇದೆಯಲ್ಲ, ಅದನ್ನು ಟಚ್ ಮಾಡಿ. ಎಮ್ ಡಿ ಎಮ್ ಬೆನಿಫಿಷರೀಸ್ ಅಂತ ಟಚ್ ಮಾಡಿದ ಮೇಲೆ ಮತ್ತೊಂದು ನಮಗೆ ಈ ಥರ ಇಂಟರ್ಫೇಸ್ ಕಾಣುತ್ತೆ. ಈ ಒಂದು ಇಂಟರ್ಫೇಸ್ನಲ್ಲಿ ನಾವು ಏನು ಮಾಡ್ತಾಯಿದ್ದೀವಿ, ಇಲ್ಲಿ ಎರಡು ಆಪ್ಷನ್ ಇದ್ದಾವೆ. ಒಂದು ಯಾವುದು ಕೌಂಟ್ ವೈಸ್ ಅಂತ ಒಂದಿರುತ್ತೆ, ಇನ್ನೊಂದು ಚೈಲ್ಡ್ ವೈಸ್ ಅಂತ ಇರುತ್ತೆ. ನಾವು ಏನು ಮಾಡ್ತಾಯಿದ್ದೀವಿ, ಚೈಲ್ಡ್ ವೈಸನ್ನು ಟಚ್ ಮಾಡ್ಕೊಳ್ಳಿ. ಚೈಲ್ಡ್ ವೈಸನ್ನು ಟಚ್ ಮಾಡ್ಕೊಂಡ್ಮೇಲೆ ಇಲ್ಲಿ ಏನು ಮಾಡ್ತಾಯಿದ್ದೀರಿ ಅಂದರೆ ತರಗತಿಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಅಟೆಂಡೆನ್ಸನ್ನು ತಲೆ ಸೆಲೆಕ್ಟ್ ಮಾಡ್ಕೊಳ್ಳಿ, ಡೇಟ್ ಇರುತ್ತೆ. ಅದಾದಮೇಲೆ ಮತ್ತೇನು ಮಾಡ್ತೀವಿ, ಸೆಕ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಏನು ಮಾಡ್ತಾಯಿದ್ದೀನಿ ಈಗ ಒಂದೇ, ನಾನು ಇಲ್ಲಿ ಏನು ಮಾಡ್ತಾಯಿದ್ದೀನಿ ಅಂದರೆ ಈ ಒಂದು ಹೋಮ್ ಪೇಜಲ್ಲಿ ನಾನು ಕ್ಲಾಸನ್ನು ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದನೇ ಕ್ಲಾಸ್ ಇನ್ನೂ ಅಡ್ಮಿಷನ್ ಆಗದೇ ಇರೋದ್ರಿಂದ ನಾನು ಮೂರನೇ ಕ್ಲಾಸ್ ತೊಗೊಳ್ತಾ ಇದ್ದೀನಿ.
ಎರಡನೇ ಕ್ಲಾಸು ಮೂರನೇ ಕ್ಲಾಸ್ ತೊಗೊಳ್ಳಿ. ಅದಾದಮೇಲೆ ಶಿಕ್ಷಕರ ನೇಮನ್ನು ತಗೊಳ್ಳಿ, ಅದಾದಮೇಲೆ ಸೆಕ್ಷನ್ನನ್ನು ತಗೊಳ್ಳಿ, ಅದಾದಮೇಲೆ ಅಟೆಂಡೆನ್ಸ್ ಹಾಕಿದವರ ಮಾಹಿತಿಯನ್ನು ತಗೊಳ್ಳಿ, ಶಿಕ್ಷಕರ ನೇಮನ್ನು. ಅದಾದಮೇಲೆ ಇಲ್ಲಿ ಸರ್ಚ್ ಅಂತ ಕಾಣ್ತಾ ಇದೆಯಲ್ಲ, ಈ ಸರ್ಚನ್ನು ನೀವು ಟಚ್ ಮಾಡಬೇಕಾಗತ್ತೆ. ಸರ್ಚನ್ನು ಟಚ್ ಮಾಡಿದಾಗ ನೋಡಿ ಮಕ್ಕಳ ಹೆಸರು ಮತ್ತು ಸ್ಯಾಟ್ಸ್ ನಂಬರು ಅವರೆಲ್ಲ ಮಾಹಿತಿ ನಿಮಗೆ ಡಿಸ್ಪ್ಲೇ ಆಗುತ್ತೆ. ಇದಾದಮೇಲೆ ಇಲ್ಲಿ is present, ಆ ಮಗು ಪ್ರೆಸೆಂಟ್ ಆಗಿದ್ದಾನೋ ಇಲ್ವೋ ಅಂತ ಕೇಳುತ್ತೆ. ಆಮೇಲೆ is present M D M, ಮಧ್ಯಾಹ್ನದ ಬಿಸಿ ಊಟಕ್ಕೆ ಹಾಜರಾಗಿದ್ದಾನೋ ಹೇಗೆ, ಮತ್ತು ಇಲ್ಲಿ is present milk ಅಂದರೆ ಆ ಮಕ್ಕಳು ಮಗುವಿಗೆ ಹಾಲನ್ನು ಕೊಡಲಾಗಿದೆಯೇ ಅನ್ನೋದ್ರ ಬಗ್ಗೆ ಮೂರು ನಮಗೆ ಆಪ್ಷನ್ಗಳು ಇಲ್ಲಿ ಸಿ ಡಿಸ್ಪ್ಲೇ ಆಗುತ್ತೆ. ಈ ಮೂರು ಡಿಸ್ಪ್ಲೇ ಆಪ್ಷನ್ನನ್ನು ನೀವು ಏನು ಮಾಡಬೇಕಾಗತ್ತೆ, ಮಕ್ಕಳು ಆ ದಿನ ಹಾಜರಾತಿ ಆಗಿದ್ದರೆ ಎಲ್ಲ ಮಕ್ಕಳ ಹಾಜರಾತಿಯನ್ನು ಇಲ್ಲಿ ಏನು ಸೆಲೆಕ್ಟ್ ಆಗಿದೆಯಲ್ಲ ಈ ಥರ ನಾವು ಹಾಜರಾತಿಯನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಅಕಸ್ಮಾತ್ ಆ ಮಗು ಯಾವುದಾದ್ರೂ ಒಂದು ಮಗು ಆಬ್ಸೆಂಟ್ ಆಗಿದೆ ಅಂದರೆ ಆ ಮಗುವನ್ನು ನಾವು ಈ ಥರ ಅನ್ಟಿಕ್ ಮಾಡಿ ಆ ಮಗುವನ್ನು ನಾವು ಆಬ್ಸೆಂಟ್ ಅಂತ ತೋರಿಸ್ಬೇಕಾಗತ್ತೆ. ಇಲ್ಲಿ ನೋಡಿ, ನಾನು ಇಲ್ಲಿ ಮೇಲ್ಗಡೆಗೆ ಸೆಲೆಕ್ಟ್ ಅನ್ ಈ ಮೇಲ್ಗಡೆ ಟಚ್ ಮಾಡಿದಾಗ ಅದು ಆಟೋಮೆಟಿಕ್ ಸೆಲೆಕ್ಟ್ ಆಗುತ್ತೆ. ಅದೇ ರೀತಿಯಾಗಿ ಇಲ್ಲೂ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸೆಲೆಕ್ಟ್ ಮಾಡಿ ಯಾವುದಾದ್ರೂ ಒಂದು ಮಗು ಆಬ್ಸೆಂಟ್ ಆಗಿದ್ದಾನೆ ಅಂತಂದರೆ ಆ ಒಂದು ಮಗುವನ್ನು ನಾವು ಈ ಥರ ಆಬ್ಸೆಂಟ್, ಆ ಮಗು ಅವತ್ತು ಶಾಲೆಗೆ ಬಂದಿಲ್ಲ ಅಂತ ನಾವು ಅದನ್ನು ತೋರಿಸಿ ಆಬ್ಸೆಂಟನ್ನು ಮಾಡಬೇಕಾಗುತ್ತೆ ಸ್ನೇಹಿತರೆ. ನಾನು ಏನು ಮಾಡ್ತೀನಿ, ಈ ಮಗು ಇವತ್ತೆಲ್ಲ ಬಂದಿದ್ದಾನೆ ಅಂತ ಅಂದ್ಕೊಂಡು ನಾನು ಅಂತ ನಮ್ಮ ಶಾಲೆಗೆ ಬಂದಿದ್ದಾನೆ, ಹಾಗಾಗಿ ಆ ಮಗುವನ್ನು ನಾನು ಏನು ಮಾಡ್ತಾಯಿದ್ದೀನಿ, ಸೆಲೆಕ್ಟ್ ಮಾಡ್ಕೊ ಎಲ್ಲ ಮಕ್ಕಳು ಬಂದಿದ್ದಾರೆ, ಹಾಗಾಗಿ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಸಬ್ಮಿಟ್ ಅಂತ ಆಪ್ಷನ್ ಕಾಣ್ತಾಯಿದೆ, ಈ ರೀತಿಯಾಗಿ ಸಬ್ಮಿಟನ್ನು ಕೊಡ್ತಾಯಿದ್ದೀನಿ ಸ್ನೇಹಿತರೆ. ಇದು ಆದಮೇಲೆ ಮತ್ತೆ ನಾನು ಏನು ಮಾಡ್ತಾಯಿದ್ದೀನಿ, ಇಲ್ಲಿ ಬ್ಯಾಕ್ ಅಂತ ಕಾಣ್ತಾಯಿದೆ, ಇಲ್ಲಿ ಇಲ್ಲಿ ಕಾಣ್ತಾಯಿದೆ ಬ್ಯಾಕ್ ಅಂತ, ಆ ಬ್ಯಾಕನ್ನು ಟಚ್ ಮಾಡ್ತೀನಿ. ಬ್ಯಾಕ್ ಅಂತ ಟಚ್ ಮಾಡಿದಾಗ ಮತ್ತೆ ನಮಗೆ ಕ್ಲಾಸ್ ಒಂದು ಹೋಮ್ ಪೇಜ್ ಕಾಣುತ್ತೆ. ಅದೇ ರೀತಿಯಾಗಿ ಮತ್ತೆ ಬೇರೆ ಕ್ಲಾಸನ್ನು ತೊಗೊಳ್ತಾ ಇದ್ದೀನಿ, ನಾಲ್ಕನೇ ಕ್ಲಾಸನ್ನು. ಹಾಗೆ ಮತ್ತೆ ಏನು ಮಾಡ್ತಾಯಿದ್ದೀನಿ, ನಾಲ್ಕನೇ ಕ್ಲಾಸನ್ನು ತೊಗೊಂಡು ಸೆಕ್ಷನ್ ತೊಗೊಳ್ತಾ ಇದ್ದೀನಿ. ಸೆಕ್ಷನ್ ತೊಗೊಂಡು ಅಟೆಂಡೆನ್ಸ್ ಯಾರು ಹಾಕಿದ್ದಾರೆ ಅಂತ ತೊಗೊಳ್ತಾ ಇದ್ದೀನಿ, ಟೀಚರ್ ನೇಮನ್ನು ತೊಗೊಳ್ತಾ ಇದ್ದೀನಿ. ತೊಗೊಂಡ್ಬಿಟ್ಟು ಏನು ಮಾಡ್ತಾಯಿದ್ದೀನಿ, ಸರ್ಚ್ ಅಂತ ಕೊಡ್ತಾಯಿದ್ದೀನಿ. ಸರ್ಚ್ ಕೊಟ್ಟಾಗ ಮತ್ತೆ ನಮಗೆ ಈ ಮ ಈ ಕ್ಲಾಸಿನ ಮಕ್ಕಳು ಸಹಿತ ಏನಾಗ್ತವೆ, ಡಿಸ್ಪ್ಲೇ ಆಗ್ತವೆ. ಹಾಗಾಗಿ ಮತ್ತೆ ನಾನು ಈ ಮೂರು ಲೈನನ್ನು ನಾನು ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಮೂರು ಲೈನನ್ನು ಸೆಲೆಕ್ಟ್ ಮಾಡಿಕೊಂಡು ಈ ದಿನಾಂಕಕ್ಕೆ ನಾನು ಮೂರು ಮದ್ ಯಾವುದು ಎಮ್ ಡಿ ಎಮ್ ಮತ್ತು ಮಧ್ಯಾಹ್ನದ ಬಿಸಿ ಊಟವನ್ನು ಕೊಟ್ಟಿದ್ದೀವಿ, ಹಾಲನ್ನು ಕೊಟ್ಟಿದ್ದೀವಿ, ಹಾಗಾಗಿ ಕೊಟ್ಟಿದ್ದೀವಿ ಅಂತೇಳಿ ಏನು ಮಾಡ್ತಾಯಿದ್ದೀನಿ, ಸಬ್ಮಿಟನ್ನು ನಾನು ಕೊಡ್ತೀನಿ. ಅಕಸ್ಮಾತ್ ಆ ಮಗು ಏನಾದರೂ ಬಂದಿಲ್ಲ ಅಂತ ಅನ್ನೋದಾದರೆ ಅಲ್ಲಿಗೆ ನಾವು ಆಬ್ಸೆಂಟನ್ನು ಮಾಡಬೇಕಾಗತ್ತೆ. ಇಲ್ಲಿ ನೋಡಿ, ಅಟೆಂಡೆನ್ಸ್ ಸೇವ್ಡ್ ಸಕ್ಸಸ್ಫುಲಿ ಅಂತ ಬರುತ್ತೆ ಸ್ನೇಹಿತರೆ. ಇದೇ ರೀತಿಯಾಗಿ ಎಲ್ಲ ಕ್ಲಾಸ್ಗಳನ್ನು ಸಹಿತ ನೀವೇನು ಮಾಡ್ತೀರಿ, ಆಬ್ಸೆಂಟು ಮತ್ತು ಪ್ರೆಸೆಂಟನ್ನು ಹಾಕಿ ಸಬ್ಮಿಟ್ ಮಾಡ್ತಾಯಿದ್ದೀರಿ. ಅದನ್ನು ನೀವು ಆಬ್ಸೆಂಟ್ ಪ್ರೆಸೆಂಟ್ ಆಗಿದೆ, ನಾವು ಸಬ್ಮಿಟ್ ಆಗಿದೆ ಎಲ್ಲ ಚೆಕ್ ಮಾಡ್ಕೊಳ್ತಾ ಇದ್ದೀವಿ ಹೇಗೆ ಅಂದರೆ, ಇಲ್ಲಿ ಕೌಂಟ್ ವೈಸ್ ಅಂತ ಕಾಣುತ್ತೆ ನಿಮಗೆ. ಅಲ್ಲಿ ಕೌಂಟ್ ವೈಸ್ ಅಂತ ಕಂಡಾಗ ನಮಗೇನಾಗ್ತದೆ, ಇಲ್ಲಿ ಡಿಸ್ಪ್ಲೇ ಆಗಬೇಕು. ನೋಡಿ ಇಲ್ಲಿ ಏನಾಗ್ತಾಯಿದೆ, ಇಲ್ಲಿ ಇಲ್ಲಿ ಐದನೇ ತಾರೀಕು ಅಂದರೆ ಇವತ್ತಿನ ಒಂದು ದಿನಾಂಕಕ್ಕೆ ನಾವು ಎಷ್ಟು ಮಕ್ಕಳಿಗೆ ಎನ್ರೋಲ್ಮೆಂಟ್ ಕೌಂಟನ್ನು ಮೂವತ್ತೆರಡು ಮಕ್ಕಳಿಗೆ ಅಟೆಂಡೆನ್ಸ್ ಕೌಂಟು ಮತ್ತು ಮಿಲ್ಕ್ ಕೌಂಟು ಎಲ್ಲ ನಿಮಗೆ ಡಿಸ್ಪ್ಲೇ ಆಗುತ್ತೆ. ಅಕಸ್ಮಾತ್ ನಿಮಗೆ ಏನಾದ್ರು ವೇರಿಯೇಷನ್ ಆಗಿತ್ತು, ತಪ್ಪಾಗಿತ್ತು ಅನ್ನೋದಾದರೆ ಇಲ್ಲಿ ಪೆನ್ ಪೆನ್ ಕಾಣುತ್ತೆ, ಪೆನ್ ಸಿಂಬಲ್ ಕಾಣುತ್ತೆ ನೋಡಿ, ಆಕ್ಷನ್ ಅಂತ ಆ ಕಾಲಮ್ ಇದೆಯಲ್ಲ, ಆ ಪೆನ್ ಸಿಂಬಲ್ ಮೇಲೆ ನಾವು ಟಚ್ ಮಾಡ್ತೀವಿ. ಪೆನ್ ಸಿಂಬಲ್ ಮೇಲೆ ಟಚ್ ಮಾಡಿದಾಗ ನಮಗೆ ಇದನ್ನು ಓಕೆ ಅಂತ ಕೊಟ್ಟು ಏನು ಮಾಡ್ತೀವಿ, ಇಲ್ಲಿ ಆಬ್ಸೆಂಟ್ ಯಾವ ಕ್ಲಾಸಲ್ಲಿ ಏನಾದರೂ ವೇರಿಯೇಷನ್ ಆಗಿತ್ತು ಅಂದರೆ ಇಲ್ಲಿ ನಾವು ಮಕ್ಕಳ ಸಂಖ್ಯೆಯನ್ನು ಏನು ಮಾಡ್ತೀವಿ, ಚೇಂಜಸ್ ಕೂಡ ಮಾಡ್ಬೋದು. ನೋಡಿ, ಹದಿನಾರು ಅಂತ ಇದೆಯಲ್ಲ, ನಾವು ಅದನ್ನು ಹದಿನಾಲ್ಕು ಹದಿಮೂರು ಅಂತ ಕೂಡ ಚೇಂಜ್ ಮಾಡಿ ಏನು ಮಾಡ್ಬೋದು, ಇಲ್ಲಿ ಸಬ್ ಅಪ್ಡೇಟ್ ಅಂತ ಕಾಣ್ತಾ ಇದೆ ಕೆಳಭಾಗದಲ್ಲಿ, ಆ ಒಂದು ಅಪ್ಡೇಟನ್ನು ನಾವು ಕೊಡ್ತಾಯಿದ್ದೀವಿ. ಅದನ್ನು ನಾನು ನಂತರದಲ್ಲಿ ಮತ್ತೆ ಚೇಂಜಸ್ ಮಾಡ್ಕೊಳ್ತೇನೆ ನಮ್ಮ ಶಾಲೆದು. ಹಾಗಾಗಿ ಇದನ್ನು ನಾವು ಏನು ಮಾಡ್ತಾಯಿದ್ದೀವಿ, ಅಪ್ಡೇಟ್ ಅಂತ ಕೊಡ್ತಾಯಿದ್ದೀನಿ ಸ್ನೇಹಿತರೆ. ಈ ರೀತಿಯಾಗಿ ಎಲ್ಲ ತರಗತಿಯ ಮಕ್ಕಳ ಮಾಹಿತಿಯನ್ನು ಅಪ್ಡೇಟ್ ಮಾಡ್ತಕ್ಕಂಥದ್ದು ಈ ಒಂದು ಹೋಮ್ ಪೇಜಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಸ್ನೇಹಿತರೆ. ಈ ರೀತಿಯಾಗಿ ಮೊದಲು ನಾವು ಎಲ್ಲ ಮಕ್ಕಳ ಮಾಹಿತಿಯನ್ನು ಈ ಒಂದು ಲಾಗಿನಲ್ಲಿ ಅಪ್ಡೇಟ್ ಮಾಡ್ಕೊಳ್ಬೇಕಾಗತ್ತೆ. ಇದಾದಮೇಲೆ ನಾವು ಎಮ್ ಡಿ ಎಮ್ ಆ್ಯಪಿಗೆ ಬರ್ತಾಯಿದ್ದೀವಿ ಸ್ನೇಹಿತರೆ. ಅಲ್ಲಿ ಏನು ಮಾಡೋದು ಅಂತ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಬೇರೆ ಆ ಒಂದು ಒಂದು ಗೂಗಲ್ನಲ್ಲಿ ನಾವು ಮಕ್ಕಳ ಮಾಹಿತಿಯನ್ನು ಯಾವ ರೀತಿಯಾಗಿ ಅಪ್ಡೇಟ್ ಮಾಡೋದು ಅನ್ನೋದ್ರ ಬಗ್ಗೆ ತಿಳ್ಕೊಂಡಿದ್ದೇವೆ. ಈಗ ನಾವು ಏನು ಮಾಡ್ತಾಯಿದ್ದೀವಿ, ಎಮ್ ಡಿ ಎಮ್ ಆ್ಯಪ್ಗೆ ಬಂದು ಇದನ್ನು ಎಮ್ ಡಿ ಎಮ್ ಆ್ಯಪನ್ನು ನಾವು ಓಪನ್ ಮಾಡ್ಕೊಂಡಿದ್ದೀವಿ ಸ್ನೇಹಿತರೆ. ಈ ಒಂದು ಎಮ್ ಡಿ ಎಮ್ ಆ್ಯಪಲ್ಲಿ ಈ ಬಲಭಾಗದ ಮೂಲೆಯಲ್ಲಿ ಮೂರು ಚುಕ್ಕಿಗಳು ಕಾಣ್ತವೆ. ಈ ಮೂರು ಚುಕ್ಕಿಗಳು ಕಾಣ್ತಿರ್ತಕ್ಕಂಥ ಅಲ್ಲಿ ಟಚ್ ಮಾಡಿದಾಗ ಇಲ್ಲಿ ಸಿಂಕ್ ಮತ್ತು ಲಾಗೌಟ್ ಅಂತ ಕಾಣುತ್ತೆ. ನಮಗೆ ಸಿಂಕ್ ಅಂತ ಟಚ್ ಮಾಡಿ, ಸಿಂಕ್ ಅಂತ ಟಚ್ ಮಾಡಿದಂಥ ಸಂದರ್ಭದಲ್ಲಿ ನಮಗೆ ಈ ಥರ ಒಂದು ಇಂಟರ್ಫೇಸ್ ಕಾಣುತ್ತೆ ಸ್ನೇಹಿತರೆ. ಈ ಒಂದು ಇಂಟರ್ಫೇಸ್ ಕಾಣುತ್ತೆ. ಇದರಲ್ಲಿ ನೀವೇನು ಮಾಡಬೇಕಾಗತ್ತೆ, ಇಲ್ಲಿ ಡೌನ್ಲೋಡ್ ಮಾಸ್ಟರ್ ಅಂತ ಕಾಣುತ್ತೆ. ಡೌನ್ಲೋಡ್ ಮಾಸ್ಟರನ್ನು ಟಚ್ ಮಾಡಿ. ಡೌನ್ಲೋಡ್ ಮಾಸ್ಟರನ್ನು ಟಚ್ ಮಾಡಿದಾಗ ನಮಗೆ ಈ ಥರ ಇಂಟರ್ಫೇಸ್ ಕಾಣುತ್ತೆ. ಅದರಲ್ಲಿ ಡೌನ್ಲೋಡ್ ಅಂತ ಕಾಣುತ್ತೆ, ಡೌನ್ಲೋಡ್ ಡಾಟಾ ಅಂತ ಕಾಣುತ್ತೆ. ಆ ಡೌನ್ಲೋಡ್ ಡಾಟಾವನ್ನು ಟಚ್ ಮಾಡಿ. ಡೌನ್ಲೋಡ್ ಡಾಟಾವನ್ನು ಟಚ್ ಮಾಡಿದಾಗ ನೋಡಿ ನಮಗೆ ಇಲ್ಲಿ ಎಲ್ಲ ಮಾಹಿತಿ ಏನಾಗ್ತಾಯಿದೆ, ಡೌನ್ಲೋಡ್ ಆಗ್ತಾಯಿದೆ ಸ್ನೇಹಿತರೆ. ಡೌನ್ಲೋಡ್ ಆದಮೇಲೆ ಡಾಟಾ ಡೌನ್ಲೋಡ್ ಕಂಪ್ಲೀಟ್ ಅಂತ ತೋರಿಸುತ್ತೆ. ಅದಾದಮೇಲೆ ನಾವೇನು ಮಾಡ್ತಾಯಿದ್ದೀವಿ, ಇಲ್ಲಿ ಡಾ ಡೌನ್ಲೋಡ್ ಡಾಟಾ ಅಂತ ಕೊಡ್ತಾಯಿದ್ದೀವಿ. ಡೌನ್ಲೋಡ್ ಡಾಟಾ ಅಂತ ಕೊಟ್ಟು ಕಂಪ್ಲೀಟ್ ಆಗಿದೆ ಅಂತ ಗೊತ್ತಾಯಿತು ಅಲ್ವಾ ಸ್ನೇಹಿತರೆ. ಈಗ ಏನು ಮಾಡ್ತಾಯಿದ್ದೀವಿ, ಇಲ್ಲಿ ಬ್ಯಾಕ್ಗೆ ಸಿ ಬ್ಯಾಕನ್ನು ಆಪ್ಷನನ್ನು ಕ್ಲಿಕ್ ಮಾಡ್ತೀವಿ. ಬ್ಯಾಕ್ ಆಪ್ಷನ್ ಕ್ಲಿಕ್ ಮಾಡಿದಂಥ ಸಂದರ್ಭದಲ್ಲಿ ಇಲ್ಲಿ ಎಮ್ ಡಿ ಎಮ್ ಬೆನಿಫಿಷರಿ ಅಂತ ಕಾಣುತ್ತೆ. ಇದನ್ನು ಟಚ್ ಮಾಡ್ತೀವಿ. ಇಲ್ಲಿ ಟಚ್ ಮಾಡಿದಂಥ ಸಂದರ್ಭದಲ್ಲಿ ನಾವು ಈಗ ಏನು ಅಪ್ಡೇಟ್ ಮಾಡಿದ್ದೀವೋ, ನಾನು ಮೂರನೇ ಕ್ಲಾಸನ್ನು ಅಪ್ಡೇಟ್ ಮಾಡಿದ್ದೆ, ಹಾಗಾಗಿ ಅದನ್ನು ತೊಗೊಂಡಿದ್ದೇನೆ. ಶಿಕ್ಷಕರ ಹೆಸರನ್ನು ತೊಗೊಳ್ಳಿ. ಶಿಕ್ಷಕರ ಹೆಸರನ್ನು ತೊಗೊಂಡು ಇಲ್ಲಿ ಏನು ಮಾಡ್ತೀವಿ, ಫಿಲ್ ಅಟೆಂಡೆನ್ಸ್ ಅಂತ ಕಾಣ್ತೇವೆ. ನೋಡಿ ಇಲ್ಲಿ ಏನಾಯಿತು, ಮಕ್ಕಳ ಮಾಹಿತಿ ನಮಗೆ ಡಿಸ್ಪ್ಲೇ ಆಯಿತು. ಈ ರೀತಿಯಾಗಿ ನಾವು ಮಕ್ಕಳ ಮಾಹಿತಿ ಇಲ್ಲಿ ಬರಬೇಕು ಅಂದರೆ ಈ ರೀತಿಯಾಗಿ ನಾವು ಆಪ್ಷನನ್ನು ತೊಗೊಳ್ಬೇಕಾಗತ್ತೆ ಸ್ನೇಹಿತರೆ. ಈ ರೀತಿ ತೊಗೊಳ್ಳೋದ್ರ ಮೂಲಕವಾಗಿ ಮಧ್ಯಾಹ್ನದ ಬಿಸಿ ಊಟದ ಮಕ್ಕಳ ಮಾಹಿತಿಯನ್ನು ನಾವು ಅಪ್ಡೇಟ್ ಮಾಡ್ಬೋದು. ಪ್ರತಿದಿನ ಹಾಜರಾತಿಯನ್ನು ಹಾಕಿ ಆನ್ಲೈನ್ನ ಮೂಲಕ ನಾವು ಸಬ್ಮಿಟ್ ಮಾಡ್ಬೋದು ಸ್ನೇಹಿತರೆ. ಇದು ತಮಗೆಲ್ರಿಗೂ ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೇನೆ. ಎಲ್ರಿಗೂ ನಮಸ್ಕಾರ.